Hi friends, welcome back to my channel JB Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದು ಆಗಸ್ಟ್ 14th vlog. ಬೆಳಗ್ಗೆ ಟಿಫನ್ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿಕೊಂಡು ಟಿಫನ್ ಊಟನೂ ಇಲ್ಲ, ಬೆಳಗ್ಗೆ ಟಿಫನ್ನೇ ಮಧ್ಯಾಹ್ನ ಮಾಡಿಕೊಂಡು ಬಟ್ಟೆ ಎತ್ಕೊಂಡು ಹೋಗೋಣ ಅಂತ ಮೇಲೆ ಬಂದಿದ್ದೀವಿ. ಹಾಯ್, ಯಾರು ನಮ್ಮ ಏ ಅಂತ್ಯಾ? ತುಂಬ ಬಿಸಿಲಿದೆ ಫ್ರೆಂಡ್ಸ್, ಬಟ್ಟೆ ಎತ್ಕೊಂಡು ಹೋಗ್ತೀನಿ ಕೆಳಗಡೆ. ನಾವು ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾಯಿದ್ದೀವಿ ಇವತ್ತು, ಫ್ಯಾಮಿಲಿ ಡೇ, ಅದಕ್ಕೋಸ್ಕರ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Bye bye. Hi friends. Okay friends, ನಾವು ರೆಡಿ ಆಗಿಬಿಟ್ಟು ಇವಾಗ ಕಾರ್ ಬುಕ್ ಮಾಡಿದರು, ಕಾರಲ್ಲಿ ಹೋಗ್ತಾಯಿದ್ದೀವಿ ಆಫೀಸ್ಗೆ. ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಬಂದ್ವಿ ಆಫೀಸ್ಗೆ. ನೋಡಿ ಎಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ. ಆಗಸ್ಟ್ 14th, 15th ಇದು ಸೆಲೆಬ್ರೇಷನ್ ಬಂದು 14th ಮಾಡ್ತಾಯಿದ್ದಾರೆ. ಪಾಪು ಕೂಡ ಚೆನ್ನಾಗಿ ವಾಕ್ ಮಾಡ್ತಾಯಿದ್ಲು, ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿಂದ ಹೊರಟಾಗ ಒಂದು 6:30 7:30 ಆಯಿತು. ಮುಂಚೆನೇ ಹೊರಡೋಕ್ಕಾಗಿಲ್ಲ, ಬಟ್ ಯಾಕಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾಳೆ ನೋಡಿ, ವಾಕ್ ಮಾಡ್ತಾಯಿದ್ದಾಳೆ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತಾಯಿದ್ದಾಳೆ. ಮತ್ತು ಇದು ಮ್ಯಾಜಿಕ್ ಶೋ ಕೂಡ ಇತ್ತು, ಅದನ್ನು ಕೂಡ ನಾವು ನೋಡಿ ಎಂಜಾಯ್ ಮಾಡಿದ್ವಿ. ಸ್ನ್ಯಾಕ್ಸು, ಪಾನಿಪುರಿ, ಕೇಕ್ಸು, ಸ್ವೀಟ್ಸು ಎಲ್ಲ ಇತ್ತು. ಯಾರಿಗೇನು ಬೇಕು ಅದೆಲ್ಲ ತಿನ್ಬೋದಿತ್ತು. ನಾನು ಜ್ಯೂಸ್ ಕುಡಿದೆ, ಕೇಕ್ ಸ್ವಲ್ಪನೇ ತಿಂದೆ, ಒಂದು ಸ್ವೀಟ್ ತಿಂದೆ ಅಷ್ಟೇ, ಬೇರೆ ಏನೂ ತಿಂದಿಲ್ಲ. ಮತ್ತು ಮೋಮೋಸ್ ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು, ತಿಂದ್ವಿ. ಎಲ್ಲ ಇರೋರು ನಮ್ಮ ಮನೆಯವರ ಆಫೀಸು ಅಲ್ಲಿರೋರು, ವರ್ಕ್ ಮಾಡೋರು ಎಲ್ಲರೂ ಕೂಡ ಪಾಪು ಜೊತೆ ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ಆಟಾಡ್ತಾಯಿದ್ರು. ಮತ್ತು ಲಾಸ್ಟಲ್ಲಿ ಬರೋ ಟೈಮಲ್ಲಿ ಅದು ಫ್ಲಾಗ್ ಕಲರ್ಸ್ ಇದೆಯಲ್ವ, ಅಲ್ಲಿ ಹೋಗ್ಬಿಟ್ಟು ಫೋಟೋ ತೊಗೊಳ್ಳೋಣ ಅಂತ ಹೋದ್ವಿ. ಅವಳು ಅದು ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ಲು, ಬಿಟ್ಟೇ ಇಲ್ಲ. ಲಾಸ್ಟಲ್ಲೂ ಫೋಟೋಸ್ ಎಲ್ಲ ತೊಗೊಂಡ್ವಿ, ಎಂಜಾಯ್ ಮಾಡಿ ಬಂದ್ವಿ ಮನೆಗೆ. ಇಷ್ಟು ಆಫೀಸಿಂದ ಬಂದುಬಿಟ್ಟು ಸ್ವಲ್ಪ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡೋದಿತ್ತು. ಮತ್ತು ಜಾಸ್ತಿ ಅರೇಂಜ್ ಮಾಡಿರಲಿಲ್ಲ ನಾನು ಬೀರುವಲ್ಲಿ, ಸ್ವಲ್ಪನೇ ಅರೇಂಜ್ ಮಾಡ್ಕೊಂಡಿದ್ದೆ. ಯಾಕಂದರೆ ಅವಾಗವಾಗ ತೆಗಿತಾ ಇರ್ತೀವಿ, ಬೀರು ಫುಲ್ಲಾಗಿದೆ. ಹಾಗಾಗಿ ಸ್ವಲ್ಪ ಎಲ್ಲ ನಿಧಾನಕ್ಕೆ ಫೋಲ್ಡ್ ಮಾಡ್ಕೊಂಬಿಟ್ಟು ಬೀರುವಲ್ಲೆಲ್ಲ ಫುಲ್ ಅರೇಂಜ್ ಮಾಡಿಕೊಂಡೆ. ತುಂಬಾ ಬಟ್ಟೆ ಇತ್ತು. 3 ಡೇಸಿಂದ ಕಂಟಿನ್ಯೂಸ್ ಆಗಿ ಬಟ್ಟೆ ವಾಶ್ ಮಾಡ್ತಾನೇ ಇದ್ದೀನಿ. ಈ ಹಬ್ಬಗಳು ಬಂದರೆ ಸ್ವಲ್ಪ ಎಲ್ಲ ಕ್ಲೀನಿಂಗು ಒಂದೇ ದಿನ ಆಗಲ್ಲ, ಒಂದು ವಾರ ಆ ಥರ. ಸ್ವಲ್ಪ ಮಗು ಇರೋದ್ರಿಂದ ಮನೇಲಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲ ರೆಡಿ ಆಯಿತು. ಬೆಡ್ ಕೂಡ <laughs> ರೆಡಿ ಮಾಡಿದೆ. ತುಂಬ ಜಾಸ್ತಿ ಐಟಮ್ಸ್ ಇಟ್ಬಿಟ್ಟಿದ್ದೆ. ಈ ಬೆಡ್ ಆ್ಯಕ್ಚುಲಿ ನಾನು ಬೆಡ್ರೂಮಲ್ಲಿರೋದನ್ನು ನಾವು ಯೂಸ್ ಮಾಡಲ್ಲ, ಹಾಗಾಗಿ ಸ್ವಲ್ಪ ಏನಾರು ಅನ್ವಾಂಟೆಡ್ ಥಿಂಗ್ಸ್ ಡೈಲಿ ಯೂಸ್ ಮಾಡೋ ಅಂಥದ್ದು ಅದನ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಅಲ್ಲಿ ಆಲ್ಬಮ್ ಕೂಡ ಇದೆ. ಅದು ಯಾಕಂದರೆ ಎಲ್ಲಿಡೋದಕ್ಕೂ ಆಗಲ್ಲ, ಮೇಲೆ ಎಲ್ಲ ಫುಲ್ಲು ಸೀಲಿಂಗ್ ಎಲ್ಲ ಫುಲ್ಲಾಗಿದೆ. ಸೀಲಿಂಗ್ ಹತ್ರ ಸಜ್ಜೆಗಳಿರುತ್ತಲ್ವ, ಅದೆಲ್ಲ ಫುಲ್ಲಾಗಿದೆ.
ಹಾಗಾಗಿ ಇಡೋಕ್ಕೆ ಜಾಗ ಇಲ್ಲ, ಹಾಗಿಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಆಗಸ್ಟ್ 15th ಇದು ವ್ಲಾಗ್ ಬಂದು. ಆಗಸ್ಟ್ 15th ನಾನು ಸ್ವಲ್ಪ ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಮತ್ತು ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ನಾವು ಲಾಲ್ಬಾಗ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ಲಾಲ್ಬಾಗ್ ಹೋಗ್ತಾಯಿದ್ದೀವಿ. ಲಾಲ್ಬಾಗಲ್ಲಿ ಸಡನ್ ಪ್ಲ್ಯಾನು, ಯಾಕಂದರೆ ಮನೇಲಿ ಇದ್ದೀವಲ್ವ, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಟ್ಯಾಕ್ಸಿ ಬಸ್ಸಲ್ಲಿ ಹೋಗೋಣ. ಹಾಂ, ಬಸ್ಸಲ್ಲಿ ಹೋಗೋಣ. ಆಚೆ ಓಡಾಡೋದಂದ್ರೆ ಎಷ್ಟು ಖುಷಿನೋ. ಹಾಯ್ ಫ್ರೆಂಡ್ಸ್, ಬಸ್ಗೆ ಹೋಗೋಣ ಅಂತ ಬಂದ್ವಿ. ಈ ಬಸ್ಸು ಲಾಲ್ಬಾಗ್ ಹೋಗಲ್ಲ, ಬೇರೆ ಸ್ಟಾಪಲ್ಲಿ ಇಳ್ಕೊಂಡು ಮತ್ತೆ ಹೋಗಬೇಕು. ಆಟೋ ಬುಕ್ ಮಾಡ್ತಾಯಿದ್ದಾರೆ, ನೋಡೋಣ. ಬುಕ್ ಆಗಿಲ್ಲ ಅಂದರೆ ಇದೇ ಬಸ್ಸಲ್ಲಿ ಹೋಗೋದು, ಬುಕ್ ಆದರೆ ಆಟೋದಲ್ಲಿ ಹೋಗೋದು. ಆಟೋ ಬುಕ್ ಆಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಬಸ್ಸಲ್ಲೇ ಬಂದ್ವಿ. ಬಸ್ಸಲ್ಲಿ ಬಂದು ಲಕ್ಸಂದ್ರದಲ್ಲಿ ಇಳ್ಕೊಂಡು ಮತ್ತು ಅಲ್ಲಿಂದ ಸ್ವಲ್ಪ ಬೇರೆ ಬಸ್ಸಲ್ಲಿ ಬಂದ್ವಿ. ಬಂದು ಎಂಟ್ರಿ ಆದ್ವಿ, ಫುಲ್ಲು ಮಳೆ ಫ್ರೆಂಡ್ಸ್, ತುಂಬ ಮಳೆ. ಅಪ್ಪ, ಎಷ್ಟು ಜೋರು ಮಳೆ ಅಂದರೆ ಅಷ್ಟು ಜೋರು ಮಳೆ. ಸ್ವಲ್ಪ ಮಳೆ ಕಮ್ಮಿ ಆಯಿತು, ಹಾಗಾಗಿ ಸ್ವಲ್ಪ ವೆಜಿಟೇಬಲ್ಸು, ಟ್ರೀಸ್ ಅದೆಲ್ಲ ಇತ್ತು. ನೋಡೋಣ ಏನೇನಿರುತ್ತೆ ಅಂತೇಳಿ ನೋಡೋಣ ಅಂತ ಒಳಗಡೆ ಹೋದ್ವಿ. ಸೀಡ್ಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಒಂದು 4 ಸೊಪ್ಪಿಂದು ಸೀಡ್ಸ್ ತೊಗೊಂಡೆ. ಪ್ರತಿಯೊಂದೂ ಇದೆ ಫ್ರೆಂಡ್ಸ್, ಕೊಕೊನಟ್ ಆಯಿಲು ಮತ್ತು ಎಲ್ಲ ಥರ ಸೀಡ್ಸು. ನೋಡಿ, ಇದು ಬೂದುಗುಂಬಳಕಾಯಿ, ಕುಂಬಳಕಾಯಿ ಅಂತ ಹೇಳ್ತಾರಲ್ವ, ಅದು ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕನೂ ಇದೆ. ಎಲ್ಲ ಥರ ವೆರೈಟೀಸು ಇದೆ, ತುಂಬ ಚೆನ್ನಾಗಿದೆ. ನೋಡ್ಕೊಂಬಂದ್ವಿ ಹೋಗಿ. ಮತ್ತು ಇನ್ನು ಬಂದುಬಿಟ್ಟು ಬದನೆಕಾಯಿ ಗಿಡಗಳು ನೋಡಿ, ಎಲ್ಲ ಥರ ಬದನೆಕಾಯಿ ಗಿಡಗಳು ಇತ್ತು. ಇನ್ನು ಆ ಕಡೆ ಒಳಗಡೆ ಹೋದರೆ ಕೋಸು, ಹೂಕೋಸು, ನವಿಲು ಕೋಸು ಆ ಥರ ಎಲ್ಲ ಒಳಗಡೆ ಎಲ್ಲ ಇತ್ತು. ಬಟ್ ಒಳಗಡೆ ಇನ್ಸೈಡ್ ಹೋಗಿಲ್ಲ, ದೂರದಿಂದನೇ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಸ್ವಲ್ಪ ದೂರ ವಾಕ್ ಮಾಡ್ಕೊಂಬಂದ್ವಿ. ಅಲ್ಲಿ ನೋಡಿದ್ರೆ ಇನ್ನು ಪಡವಲಕಾಯಿ ಅಂತ ಹೇಳ್ತಾರಲ್ವ, ಅದರಲ್ಲಿ ಎಲ್ಲ ವೆರೈಟೀಸು ಇತ್ತು. ಆಲ್ರೆಡಿ ಹಣ್ಣಾಗಿದೆ ಅದು. ಅಲ್ಲಿಂದ ಇನ್ನು ಇಲ್ಲಿ ವಾಟರ್ ಫಾಲ್ಸ್ ಇದೆ, ಅಲ್ಲಿ ಹೋದ್ವಿ. ಸ್ವಲ್ಪ ತುಂಬ ಚೆನ್ನಾಗಿತ್ತು. ಅಲ್ಲಿ ಕೆಳಗಡೆ ತುಂಬ ಹತ್ರದಲ್ಲಿ ಹೋಗಿಲ್ಲ, ಮೇಲೆ ನಿಂತ್ಕೊಂಡು ವಿಡಿಯೋ ತೊಗೊಂಡ್ವಿ. ಯಾಕಂದರೆ ಕೆಳಗಡೆ ಹೋದರೆ ಸ್ವಲ್ಪ ಡೌನ್ ಇತ್ತು, ಇಳಿಯೋಕ್ಕೂ ಆಗಲ್ಲ, ಮಗು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ದೂರದಿಂದನೇ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ, ತುಂಬ ಚೆನ್ನಾಗಿದೆ ವ್ಯೂಸು, ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಇಲ್ಲೊಂದು ಟ್ರೀ ಇದೆ. ನಾವು ಮುಂಚೆ ಒಂದ್ಸರಿ ಪ್ರೆಗ್ನೆಂಟ್ಗೂ ಮುಂಚೆ ಹೋಗಿದ್ವಿ, ಈ ಟ್ರೀ ಹತ್ರ ಫೋಟೋ ತೊಗೊಂಬಂದಿದ್ವಿ. ನೆಕ್ಸ್ಟ್ ಅದೇ ಟ್ರೀ ಹತ್ರ ಹೋಗಿ ನಾವು ವಿಡಿಯೋ ತೊಗೊತಾ ಇದ್ದೀವಿ. ನೋಡಿ ಯಾವ ಥರ ಇದೆ, ತುಂಬ ಕೊಂಬೆಗಳೆಲ್ಲ ಆ ಕಡೆ ಈ ಕಡೆ ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ, ತುಂಬ ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ಈ ಟ್ರೀ ಹತ್ರ ಯಾವಾಗೋದ್ರೂ ನಾವು ಫೋಟೋಸ್ ತೊಗೊತೀವಿ. ಅದು ದಿನೇ ದಿನೇ ಬೆಳೀತಾ ಇದೆ, ಎಷ್ಟು ದೊಡ್ಡದಾಗಿದೆ ನೋಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ.
ನಮ್ಮ ಮನೆಯವ್ರು ವೀಡಿಯೋ ಎತ್ತಿರೋದು. ನಾನು ಆವಾಗ ನಮ್ಮ ಹಸ್ಬೆಂಡ್ ಇರೋದನ್ನ ನಾ ವಿಡಿಯೋ ಎತ್ತಿದ್ದೆ. ಇದು ನಮ್ಮ ಹಸ್ಬೆಂಡ್ ವೀಡಿಯೋ ಎತ್ತಿದ್ದಾರೆ, ನಾನು ಮತ್ತು ಪಾಪು ನಿಂತಿರೋದು.
ಏನು ಇದನ್ನು ಕ್ಯಾಪ್ಚರ್ ಮಾಡಬೇಕಾ? ಅದೇನು ತಿಂತಾ ಇದೆ ಅದು?
ಅಲ್ಲಿ ಇದನ್ನ ಹಾಕಿದ್ದಾರೆ, ವಾಟರ್ ಮೆಲನ್. ಇನ್ನು ಅಲ್ಲಿಂದ ಫ್ಲವರ್ ಗಾರ್ಡನಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ ಅದನ್ನು. ಚೆಂಡು ಹೂವು ಇರ್ಬೋದು, ಇನ್ನೊಂದು ಇಲ್ಲೊಂದು ಗಿಡ ಇದೆ, ಅದು ಕರ್ಮ್ ಕುಂಡ್ಲ ಗಿಡ ಅಂತ ಹೇಳ್ತೀವಿ ನೋಡಿ. ಇದು ತುಂಬ ಚೆನ್ನಾಗಿತ್ತು. ಬಟ್ ಯಾವುದನ್ನು ನಾವು ತೊಗೊಂಡಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಮುಂಚೆ ತೊಗೊಂಡಿದ್ವಿ, ಚೆನ್ನಾಗಿ ಬಂತು. ಮನೆ ಚೇಂಜ್ ಮಾಡಿದ ಮೇಲೆ ಅದು ಬರಲಿಲ್ಲ. ಇಲ್ಲಿ ಇವಾಗಿರೋ ಪ್ರೆಸೆಂಟ್ ಮನೆಯಲ್ಲಿ ಏನೂ ಬರಲ್ಲ, ಯಾವ ಗಿಡ ಹಾಕಿದ್ರೂ ಬರಲ್ಲ. 2 ದಿನ ಇರುತ್ತೆ, ಚೆನ್ನಾಗಿರುತ್ತೆ, ಆಮೇಲೆ ಒಣಗೋಗ್ಬಿಡುತ್ತೆ. ಹಾಗಾಗಿ ನಾವು ಯಾವುದನ್ನು ತೊಗೊಂಡಿಲ್ಲ. ನೋಡಿ ಖುಷಿ ಪಟ್ವಿ, ವೀಡಿಯೋ ಮಾಡಿದ್ವಿ. ಪಾಪು ಕೂಡ ಹ್ಯಾಪಿಯಾಗಿ ನೋಡಿದ್ಲು. ಅವಳಿಗೂ ಸ್ವಲ್ಪ ಏನೋ ಹೊಸ ಜಾಗ, ಹೊಸ ಪರಿಚಯ ಚೆನ್ನಾಗಿತ್ತು ಅವಳಿಗೂ. ಅವಳು ಎಂಜಾಯ್ ಮಾಡಿದ್ಲು ಚೆನ್ನಾಗಿ. ಎಲ್ಲದನ್ನು ಗಿಡಗಳು ನೋಡಿ, ಈ ಥರ ಗಿಡಗಳು ತೊಗೊಂಡಿದ್ವಿ ನಾವು. ಅದಕ್ಕೆ ಚೆನ್ನಾಗೇ ಇಲ್ಲ, ಆದ್ರೂ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿ ಬಂತು. ಮನೆ ಚೇಂಜ್ ಮಾಡಿ ಮನೆಗೆ ಬಂದ ತಕ್ಷಣ ಹೊರ್ಟೋಗ್ಬಿಡ್ತದೆ ನೋಡಿ. ಇದೆಲ್ಲ ತುಂಬ ಚೆನ್ನಾಗಿದೆ. ತೊಗೊಳ್ಳೋಣ ಅಂದ್ಕೊಂಡೆ ನಮ್ಮ ಮನೆಯವ್ರ ಆಫೀಸು ಡೆಸ್ಕ್ ಮೇಲೆ ಇಡೋದಕ್ಕೆ. ಬೇಡ, ಆಲ್ರೆಡಿ ಇದೆ ನಮ್ಮ ಮನೇಲಿ, ಇದು ಆಫೀಸಲ್ಲಿ ಅಂತ ಹೇಳಿದ್ರು. ಅದಕ್ಕೆ ನಾವು ತೊಗೊಂಡಿಲ್ಲ. ನೋಡಿ ಅಷ್ಟೇ ಖುಷಿ ಪಟ್ವಿ, ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಮತ್ತು ಇನ್ನು ನೆಕ್ಸ್ಟ್ ಆಚೆ ಬಂದ್ವಿ. ಆಚೆ ಬಂದು ಇಲ್ಲಿ ಕೂಡ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನು ನೈಟ್ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೂ ಸ್ವಲ್ಪ ಎಲ್ಲ ಕೆಲಸ ಮುಗ್ದೋಗಿತ್ತು ಆಲ್ರೆಡಿ. ಪಾತ್ರೆಗಳೆಲ್ಲ ಎತ್ತಿಡೋ ಅಂಥದ್ದೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ವಿ. ಇನ್ನು ಮಿಕ್ಕಿರೋ ಡೈಲಿ ಯೂಸ್ ಮಾಡುವಂಥದ್ದೆಲ್ಲ ನಾನು ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟು ದೇವ್ರ ಸಾಮಾನೆಲ್ಲ ನಾನು ವಾಶ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ಫುಲ್ಲು ವಾಶ್ ಮಾಡಿ ಎತ್ತಿಟ್ಕೋಬೇಕು. ಇದು ಸ್ಟ್ಯಾಂಡ್ ಕೂಡ ನಾನು ಇಲ್ಲಿ ಮೇಲ್ಗಡೆ ಶೆಲ್ಫ್ ಕಾಣ್ತಾ ಇದೆಯಲ್ಲ, ಅದು ವಾಶ್ ಮಾಡಿರಲಿಲ್ಲ. ವಾಶ್ ಮಾಡಿ ಮತ್ತು ಬಾಕ್ಸಲ್ಲೆಲ್ಲ ಬೇಳೆಕಾಳುಗಳನ್ನೆಲ್ಲ ಹಾಕಿಬಿಟ್ಟು ನಾನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಸ್ಟ್ಯಾಂಡು ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೆ, ಮತ್ತು ಅದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹಾಗೇ ಇಟ್ವಿ. ಮತ್ತು ನಾನು ಬಾಳೆ ದಿಂಡು ಮತ್ತು ಐಟಮ್ ಎಲ್ಲ ಏನು ಬೇಕು ಎಲ್ಲ ತೊಗೊಂಬಂದೆ. ಆಲ್ರೆಡಿ ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ವ, ಇದು ಬಿಂದಿಗೆ, ಅದು ಹೊಸ್ದಾಗಿ ತೊಗೊಂಡ್ವಿ. ಇದೇ ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿರೋದು. ಹಾಗಾಗಿ ಎಲ್ಲದನ್ನು ಕೂಡ ಹೊಸ್ದಾಗೆ ತೊಗೊಂಡೆ. ಬಿಂದಿಗೆ ಮತ್ತು ಮುಖವಾಡ ಮಣ್ಣಿಂದೇ ತೊಗೊಂಡೆ ಮುಖವಾಡ ಬಂದುಬಿಟ್ಟು ನಾನು. ನೆಕ್ಸ್ಟು ನೋಡೋಣ, ಆದರೆ ಸಿಲ್ವರಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದೇ ಬಿಂದಿಗೆನೇ. ನಾನೆಲ್ಲ ವೀಡಿಯೋ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಮಾವಿನ ತೋರಣ ಎಲ್ಲ ರೆಡಿ ಮಾಡಿಕೊಟ್ರು. ಮತ್ತು ಮೇಲ್ಗಡೆ ಕೂಡ ನಾನು ಶೋಕೇಸ್ ಮೇಲ್ಗಡೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಟಿದ್ನಲ್ವ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಎಲ್ಲ ಪೇಪರ್ ಹಾಕಿದ್ದೀನಿ. ಪೇಪರ್ ಇದ್ದರೆ ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು. ಮುಂಚೆ ನಾನು ಪೇಪರ್ ಹಾಕಿರಲಿಲ್ಲ. ಮತ್ತು ಇದು ಶೋಕೇಸಲ್ಲಿ ಸ್ವಲ್ಪ ಥಿಂಗ್ಸ್ ಎಲ್ಲ ಇತ್ತಲ್ವ, ಎಲ್ಲ ಎತ್ತಿಟ್ವಿ. ಮತ್ತು ಫೋಟೋಸ್ ಕೂಡ ಎತ್ತಿಟ್ಟಿದ್ದೀನಿ. ಎಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ. 2:15 ಆಗಿದೆ. 2:15ರಿಂದ ನಾನು ಮಾರ್ನಿಂಗ್ ತನಕ ಇನ್ನೂ ಮಲಗೇ ಇಲ್ಲ.
ಏನು ಮಾಡ್ತೀರಿ ಅಮ್ಮು?
ದೇವ್ರ ಮನೆ ಎಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ದೇವ್ರ ಮನೆ ಮತ್ತು ಡೋರ್ಸು ಸ್ವಲ್ಪ ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಇತ್ತು ಕೆಲಸಗಳು. ಅದೆಲ್ಲ ನಾನು ಇವಾಗ ನೈಟಲ್ಲೇ ಮಾಡ್ಕೊತಾ ಇದ್ದೀನಿ. ಹಸ್ಬೆಂಡ್ ಮತ್ತು ಪಾಪು ಮಲ್ಕೊಂಡ್ರು. ಹಾಗಾಗಿ ನಾನು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮಾಪೆಲ್ಲ ಹಾಕ್ಕೊಂಡೆ. ಮತ್ತು ಫೋಟೋಸ್ ಎಲ್ಲ ಎತ್ತಿಟ್ಕೊಂಡೆ. ನೋಡಿ, ವೈಟ್ ವೈಟ್ ಆಗಿರುತ್ತೆ ಇಲ್ಲಿ ಒಳಗಡೆ, ಜಾಸ್ತಿ ಗಾಳಿ ಬರಲ್ಲ. ಹಾಗಾಗಿ ಫೋಟೋ ಹಿಂದಗಡೆ ಎಲ್ಲ ಫಂಗಸ್, ಅಂದರೆ ತುಂಬ ಬೂಸ್ ಬೂಸ್ ಥರ ಆಗಿರುತ್ತೆ. ಯಾವ ಥರ ಆಗಿದೆ ನೋಡಿ, ಎಲ್ಲ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎನರ್ಜಿಗೋಸ್ಕರ ಇದು ಅಮೂಲ್ ಜ್ಯೂಸ್ ಕುಡಿತಾ ಇದ್ದೀನಿ. ಆ ಜ್ಯೂಸ್ ಕುಡಿದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ವಾಶ್ ಮಾಡಿಟ್ಟು ಆಮೇಲೆ ಫೋಟೋಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ಪಾತ್ರೆ ಜೋಡಿಸ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಅದು ಇವಾಗ ಜೋಡಿಸೋದಕ್ಕಾಗಲ್ಲ, ಯಾಕಂದರೆ ನಾಳೆ ಅಡುಗೆ ಮಾಡೋಕೆ ಮತ್ತೆ ಬೇಕೇ ಬೇಕು. ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಬೇರೆ ಏನೇನು ಐಟಮ್ ಬೇಕು ಮಾತ್ರ ಅದನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ನೋಡೋಣ, ಇನ್ನು 2 ಡೇಸ್ ಬಿಟ್ಟು. ಫುಲ್ ಮಾರ್ನಿಂಗ್ ತನಕ ನಾನು ನಿದ್ದೆ ಮಾಡಿಲ್ಲ. ಹಾಗಾದರೆ ಈ ನೈಟ್ದು ಈ ವಿಡಿಯೋದನ್ನು ಅಷ್ಟೇ ನಾನು ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಮತ್ತೆ ನಾನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ. Tata, bye bye, take care.